ಮಾಜಿ ಸೈನಿಕರಿಗೆ, ಮಾಜಿ ಸೈನಿಕರಿಗೆ, ಮಾಜಿ ಸೈನಿಕರಿಗೆ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಮಾಜಿ ಸೈನಿಕರಿಗೆ, ಮಾಜಿ ಸೈನಿಕರಿಗೆ, ಮಾಜಿ ಸೈನಿಕರಿಗೆ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಆಟ ಆಡುವ ಹನ್ನೊಂದು ಜನ ಬಿಟ್ಟು ಬಾಕಿ ಎಲ್ಲ ಹೊರಗಡೆ ಬಂದು ಕುತ್ಕೋಬೇಕು. ಅಂಪೈರ್ಗಳು ಟಾಸ್ ಮಾಡಿಸ್ಬೇಕು ಜಲ್ದಿ. ಆಟ ಆಡುವ ಆಟಗಾರರು ಬಿಟ್ಟು ಬಾಕಿ ಎಲ್ಲ ಚೇರ್ ಮೇಲೆ ಬರ್ಬೇಕು, ಮೈದಾನದಿಂದ ಹೊರಗಡೆ ಬರ್ಬೇಕು ಎಲ್ಲ.
ಆಮೇಲೆ ಲಾಸ್ಟ್ ಆಡುವಾಗಾದ್ರೆ ನಾವು ಬೇರೆ ಟೀಮ್ಗಳಿಗೆ ತುಂಬಾ ತೊಂದರೆ ಆಗುತ್ತೆ.
ಸಾಗರ್ ಹತ್ರ ಬನ್ನಿ.
ಫೈನಲ್ ಆಡಿಸ್ಬೇಕಾದ್ರೆ ಏನ್ ಟೈಮಿಂಗ್ ಇದೆ ಅದನ್ನ ಪಿಕಪ್ ಮಾಡ್ಕೊಂಡು ಟೈಮ್ ತಕ್ಕಂತೆ ಮ್ಯಾಚ್ಗಳನ್ನ ಆಡಿಸ್ಬೇಕಾಗಿ ಆ, ವಿನಂತಿ.
ಸರ್ ಹಾಕಿ ಹಾಕಿ ಅವ್ರಿಗೆ. ಸರ್ ಬೌಲಿಂಗ್ ಮಾಡಿ.
ಗೌರವ ಅಧ್ಯಕ್ಷರಾದ ದೊರ್ರಾಜ್ ಅವರು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಆರ್ಡಿನರಿ ಕ್ಯಾಪ್ಟನ್ ಬೆಟ್ಟೇಗೌಡರು ಬೌಲಿಂಗ್ ಮಾಡ್ತಿದ್ದಾರೆ. ಅತ್ಯುತ್ತಮ ಬೌಲಿಂಗ್, ಅತ್ಯುತ್ತಮ ಹೊಡೆತ. ದಯವಿಟ್ಟು.
ನಮ್ಮ ಹಾಸನ ಜಿಲ್ಲೆಯ ಮಾಜಿ ಸೈನಿಕರ ಪ್ರಪ್ರಥಮ ಕ್ರಿಕೆಟ್ ಪಂದ್ಯಾವಳಿ ಈ ದಿವಸ ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಹಾಸನದ ಆ, ಸ- ಮಾಜಿ ಸೈನಿಕರ ಇತಿಹಾಸದಲ್ಲೇ ಇದು ಮೊದಲನೇ ಬಾರಿ ನಡೀತಾ ಇರೋದು. ನಾವು ಯಾಕೆ ಇದು ಮಾಡ್ತಾ ಇದೀವಿ ಅಂತಂದರೆ, ನಮ್ಮ ಯಂಗ್ ಜನ್ರೇಷನ್ನು, ನಿಮ್ಮ ಮಕ್ಕಳು ಮತ್ತು ಪಬ್ಲಿಕ್ಕಲ್ಲಿ ಇದೊಂದು ಸ್ಫೂರ್ತಿದಾಯಕವಿದ್ದು ಮತ್ತು ಒಂದು ಮನೋರಂಜನೆಯಾಗಿ ನಾವು ಮುಂದಿನ ರೀತಿ ಪೀಳಿಗೆಗೆ ಒಂದು ಮಾದರಿ ಆಗಿರೋಣ ಅಂತ ಒಂದು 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 ಸ್ಟೆಪ್ಪನ್ನು ತಗೊಂಡಿದ್ದೀವಿ. ಕ್ರಿಕೆಟ್ ನಮ್ಮ ದೇಶದಲ್ಲಿ ಇದೊಂದು ಬಹಳ ಒಂದು ಉತ್ಸುಕತೆಯಿಂದ ಪ್ರತಿಯೊಬ್ಬರು ನೋಡುವ ಮತ್ತು ಆಡುವ ಒಂದು ಆಟವಾಗಿ ಬೆಳೆದಿದೆ. ಪ್ರಪಂಚದಲ್ಲಿ ಮತ್ತು ವಿಶ್ವದಲ್ಲಿ ಇದೊಂದು ಕ್ರಿಕೆಟ್ನಲ್ಲಿ ನಮ್ಮ ದೇಶ ಅದ್ಭುತ ಸಾಧನೆ ಮಾಡಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಮೆನ್ಸ್ ಆಗಲಿ, ವುಮೆನ್ಸ್ ಆಗಲಿ, ಎಲ್ಲ ಫಾರ್ಮೆಟಲ್ಲೂ ಸಹ ನಾವು ಚಾಂಪಿಯನ್ ಆಗಿ ಮುಂದೆ ಬಂದಿದ್ದೀವಿ. ಮುಂದಿನ ಪೀಳಿಗೆ ಚೆನ್ನಾಗಿರಲಿ. ನೀವು ಈ ಈ ಟೂರ್ನಮೆಂಟ್ನ ಎಲ್ಲರೂ ಉತ್ಸಾಹದಿಂದ ಸಹೋದರ ರೀತಿಯಲ್ಲಿ ಆಟ ಆಡಿ ಪಬ್ಲಿಕ್ಕಿಗೆ ಒಂದು ಮಾದರಿಯಾಗಿ ತೋರಿಸಿ. ನಾವು ದೇಶ ಸೇವೆ ಸೇವೆ ಮಾಡಿರೋರು ಅಲ್ಲಿ ಎಷ್ಟು ಡಿಸಿಪ್ಲಿನ್ ಆಗಿದ್ದೀವಿ, ಅದೇ ರೀತಿ ಇಲ್ಲೂ ಡಿಸಿಪ್ಲಿನ್ ಆಗಿರಿ. ಅದು ನಮಗೆ ಒಂದು ಏನು ಹೇಳ್ತಾರೆ, ಒಂದು ಯುನೈಟ್ ಆಗಿ ಮುಂದುವಕ್ಕೆ ಒಂದು ಒಂದು ಇದು ಒಂದು ಫೌಂಡೇಶನ್ ನಮಗಿದು. ಮುಂದಿನ ದಿನಗಳಲ್ಲಿ ನಾವು ವಾಲಿಬಾಲ್ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಕ್ರೀಡೆಗಳನ್ನು ಸಹ ನಾವು ಮ ಟೂರ್ನಿಮೆಂಟ್ ಮಾಡೋಕ್ಕೆ ಆಯೋಜನೆ ಮಾಡೋಣ. ನಮ್ಮದು ಬೆಳೀತಾ ಇರೋ ಸಂಘ, ನಮ್ಮದು ನಮ್ಮ ಸಂಘ ಬೆಳೆದ ಹೆಚ್ಚು ಕಮ್ಮಿ ನಲವತ್ತೈದು ವರ್ಷಗಳೇ ಆಗಿವೆ. ಅದು ಹಿಂದೆ ಈ ಈ ಸ್ಥಿತಿ ಬರಲಿಕ್ಕೆ ಮಾಡಿರೋರು ಮತ್ತು ಕೈ ಜೋಡಿಸಿರೋ ಎಲ್ಲರಿಗೂ ನಾವು ಇವತ್ತು ನೆನೆಸ್ಕೊಂಡು ಇವತ್ತು ಇಲ್ಲಿ ಈ ಸ್ಟೇಜಿಗೆ ಬಂದಿದ್ದೀವಲ್ಲ, ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ನಾನು ನಮ್ಮ ಸಂಘದ ಅಧ್ಯಕ್ಷರಾದ ಸಾಗರು ಮತ್ತು ಪದಾಧಿಕಾರಿಗಳು, ಸದಸ್ಯರು ಮತ್ತು ಈ ಈ ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋಂಥ ಎಲ್ಲ ಸ್ಪೋರ್ಟ್ಸ್ಮೆನ್ಗಳಿಗೂ ನಾನು ಶುಭ ಹಾರೈಸ್ತಾ ಒಂದು ಅದ್ಭುತವಾಗಿ ಟೂರ್ನಮೆಂಟ್ ಮುಗಿಲಿ ಅಂತ ನಾನು ಈ ದಿವಸ ನಿಮ್ಮೆಲ್ಲರಿಗೂ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಕರ್ನಲ್ ದೊರೆರಾಜ್ ಅಂತ ಸಂಘದ ಗೌರವಾಧ್ಯಕ್ಷ. ಈ ಈ ಈ ದಿವಸದ ಒಂದು ಇದಕ್ಕೆ ನಾವು ಎಲ್ಲರೂ ಇದು ಮಾಡಿದಾಗ ಗೋ ಹೆಡ್ ಅಂತ ನಾನು ಹೇಳಿದ್ದು. ಒಳ್ಳೇದಾಗಲಿ, ಸ್ಫೂರ್ತಿದಾಯವಾಗಿ ಆಡಿ, ಏನೂ ತೊಂದರೆ ಆಗದಂಗೆ ಆರೋಗ್ಯವಾಗಿ ಹೆಲ್ತ್ನ ಫಿಟ್ನೆಸ್ಸನ್ನು ಇಲ್ಲಿ ತೋರಿಸ್ಬೇಕು ನೀವು.
ನಮ್ದು ಎಷ್ಟು ಎಷ್ಟು ಟೀಮ್ ಇದೆ ಇವತ್ತು?
ಸುಮಾರು ಎಂಟು ಟೀಮ್ಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಪ್ರತಿ ತಾಲೂಕವರು ಸಹ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಮ್ಮದೊಂದು ಇದ್ದಿದ್ದು. ಕೆಲವೊಂದು ತಾಲೂಕುಗಳಲ್ಲಿ ಅವರವ್ರದ್ದೇ ಟೀಮ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾವು ಲೋಕಲ್ಲು ಸಹ ಮತ್ತು ಹಾಸನಾಂಬ, ಹೊಯ್ಸಳ ಅನ್ನೋ ರೀತಿಯಲ್ಲಿ ನಾಲ್ಕು ಟೀಮ್ ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಚಾಂಪಿಯನ್ ಆಗಿ ಯಾರು ಬರ್ತಾರೆ ಅನ್ನೋದು ಇವತ್ತು ಸಂಜೆ ಗೊತ್ತಾಗುತ್ತೆ. ಈ ಟೂರ್ನಮೆಂಟಲ್ಲಿ ಅತಿ ಹೆಚ್ಚು ಸಿಕ್ಸರ್ ಹೊಡೆದವರಿಗೆ ನನ್ನ ಕಡೆಯಿಂದ ಎರಡು ಸಾವಿರ ರೂಪಾಯಿ ಘೋಷಣೆ ಮಾಡ್ತಾ ಇದ್ದೀನಿ ನಾನು. ಅತಿ ಹೆಚ್ಚು ಸಿಕ್ಸರನ್ನ ಹೊಡೆದವರಿಗೆ ನನ್ನ ಕಡೆಯಿಂದ ಎರಡು ಸಾವಿರ ಪ್ರೈಸ್ ಮನಿ ಇದೆ. ಮತ್ತು ಒಂದು ಸ್ಫೂರ್ತಿಯಾಗಿ ತಗೊಂಡು ಆಡಿ, ಏನೂ ಜಗಳ ಆಡಬೇಡಿ, ಒಳ್ಳೇದಾಗಲಿ.